ಜ್ಯೂಸ್ ಕೆಫೆ ಅಂದ್ರೆ ಯಾರು ಬೇಕಾದ್ರೂ ತರ್ತಾರೆ.
ವಾ.
ಬರಲ್ಲ.
Nice guys.
ನಿಜ.
Visit again to Yellow Mart.
ವಸ್ತುಗಳು ಚೆನ್ನಾಗಿರಬೇಕು, ದುಡ್ಡುಗಳು ಚೆನ್ನಾಗಿರಬೇಕು.
ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.
Hello everyone, welcome back to my YouTube channel. ಇವತ್ತು ಭಾನುವಾರ, ಫುಲ್ ಮೋಡ ಎಲ್ಲ ಕೂತ್ಕೊಂಡೋಯ್ತು ಊರಲ್ಲಿ. ನಿನ್ನೆ ಶನಿವಾರ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ವಿ. ಅಮ್ಮ ತಿಂಡಿಗೆ ಅಂತ ರೆಡಿ ಮಾಡ್ತಿದ್ರು. ಅಷ್ಟೊತ್ತಿಗೆ ನಾನು ಹೂವು, ಕಷಾಯ, ಒಂದು ವಾರಕ್ಕೆ ಯಾವ್ದ್ಯಾವ್ದು ಎಲೆ ಬೇಕು ಎಲ್ಲನೂ ಸಹ ಕುಯ್ಕೋತಾ ಇದ್ದೆ. ಸೊ ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ವಾರಕ್ಕೆ ಯಾವ್ಯಾವ ರೀತಿ ಕಷಾಯ ಕುಡಿತೀವಿ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಅದನ್ನು ನೀವು ಕೂಡ ಅಳವಡಿಸ್ಕೊಳ್ಳಿ. ನೀವು ಕೂಡ ನಿಮ್ಮ ಮನೇಲಿ ಎಲ್ಲರೂ ಕೂಡ ಕುಡೀರಿ. ಅದರ್ ದ್ಯಾನ್ ಕಾಫಿ ಬದಲು ಇದನ್ನು ಕುಡಿತಾ ಹೋದರೆ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವ ಎಲೆ ಉಪಯೋಗಿಸ್ತೀವಿ ಮತ್ತು ಅದರಿಂದ ಆಗೋ ಉಪಯೋಗ ಮತ್ತು ಮಾಡೋ ವಿಧಾನ ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಎಲ್ಲ ಎಲೆಗಳನ್ನು ತಗೊಂಡು ನಾನು ಮನೆಯೊಳಗೆ ಹೋದೆ. ಅಷ್ಟೊತ್ತಿಗೆ ಅಮ್ಮ ತಿಂಡಿ ರಾಗಿ ರೊಟ್ಟಿಗೆ ಚಟ್ನಿ ಪುಡಿ ಮೊಸರು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಆಚೆ ಕೂತ್ಕೊಂಡು ತಿಂದೆ. ಅನು birthday ಮಾಡೋಣ ಚಂದ್ರಪಟ್ಟಣದಲ್ಲಿ ಅಂತ ಮನೆಯಿಂದ ಹೊರಟೆ ರೆಡಿಯಾಗಿ. 10 ಗಂಟೆ ಬಸ್ ಹತ್ತದೆ. ಅದು ಚಂದ್ರಪಟ್ಟಣಕ್ಕೆ ಹೋಗಲ್ಲ, ತಿಪ್ಟೂರ್ಗೆ ಹೋಗುತ್ತೆ. ಸೊ ಮಧ್ಯೆ ಇಳ್ಕೊಂಡು ಚಿಕ್ಕನಹಳ್ಳಿ ಗೇಟಲ್ಲಿ ಬಸ್ ಹತ್ತೋಣ ಮತ್ತು ಚಂದ್ರಪಟ್ಟಣ ಕಡೆ ಅಂತ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಸ್ಗಾಗಿ ಮುಕ್ಕಾಲು ಗಂಟೆ ವೆಯ್ಟಿಂಗ್. ಬಸ್ ಬರಲೇ ಇಲ್ಲ, ಇನ್ನೂ ವೆಯ್ಟ್ ಮಾಡ್ತಿದ್ದೀನಿ. ಕೊನೆಗೂ ಬಂತು ಚಂದ್ರಪಟ್ಟಣ ಗಾಡಿ, ಹತ್ಕೊಂಡೆ. ನಾನು ಚಂದ್ರಪಟ್ಟಣ ರೀಚ್ ಆಗೋಷ್ಟೊತ್ತಿಗೆ 11:45 ಆಗಿತ್ತು. ಸೊ ಅನು, ದರ್ಶಿ ಸರು ಇನ್ನೂ ಬಂದಿರಲಿಲ್ಲ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಒಂದು ಹಾಫ್ ಆನ್ ಅವರ್ ಆಗಿತ್ತು, ಅಷ್ಟೊತ್ತಿಗೆ ಅವರು ಬಂದರು. ಕೇಕ್ ಕಟ್ ಮಾಡ್ಸೋಣ ಅಂತ ಜಸ್ಟ್ ಜ್ಯೂಸ್ಗೆ ಬಂದಿದ್ದೀವಿ. ನಾನು ಕೂತಿದ್ದೀವಿ. ದರ್ಶಿ ಮತ್ತು ಸರು ಕೇಕ್ ತರೋಕ್ಕೆ ಅಂತ ಹೋದರು.
I remember when we were staring at a photo.
ಅಲ್ಲಿರೋ ವರ್ಕರ್ಸ್ಗೂ ಹೋಗಿ ಕೇಕ್ನ ಕೊಡ್ತಾ ಇದ್ದಾಳೆ. ಈಗ ಅನು ಮತ್ತು ಸರು ಸೇರಿಕೊಂಡು ಅಂಗಡೀಲಿ ಯಾವ್ಯಾವ ಥರದ್ದು ಡಿಶಸ್ ಇದೆ ಮತ್ತು ಅಂಗಡಿ ಎಲ್ಲಿದೆ ಅಂತ ಹೇಳ್ತಾರೆ. ಬನ್ನಿ ನೋಡೋಣ.
ತುಂಬ ಚೆನ್ನಾಗಿರೋದು ಸಿಗುತ್ತೆ. ನೆಕ್ಸ್ಟ್ ನ್ಯಾಚುರಲ್ ಜ್ಯೂಸು, ಮೊಜಿಟೋಗಳು, ಎಲ್ಲ ನಿಮಗೆ ಆಫರಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ. 90 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಬರ್ಗರ್ ಆಗಿರ್ಬೋದು, ಸ್ಯಾಂಡ್ವಿಚಸ್ ತುಂಬ ಚೆನ್ನಾಗಿದ್ದಾವೆ. ಎಲ್ಲ ಆಫರಬಲ್ ಪ್ರೈಸಲ್ಲೇ ನಿಮಗೆ ಸಿಗುತ್ತೆ. ಕಾಂಬೋಸು ಸಿಗುತ್ತೆ ಫ್ರೆಂಡ್ಸ್. ಬಾಯ್.
ಮತ್ತೆ ನೀವೇನಾದ್ರೂ ಫ್ರೆಂಡ್ಸ್ ಬರ್ಡೇ ಏನಾದರೂ ಮಾಡಬೇಕು ಅಂದರೆ ಬನ್ನಿ. ಇಲ್ಲಿ ಪಾರ್ಟಿ ಹಾಲ್ ಕೂಡ ಇದೆ, ಆಮೇಲೆ ವೆಜ್ ಪಿಜ್ಜಾ ಇದೆ, ಆಮೇಲೆ ನೆಕ್ಸ್ಟು Party ಹಾಲ್ ಇದೆ.
ಜಸ್ಟ್ ಜ್ಯೂಸ್ಗೆ ಬನ್ನಿ. Quality hall.
ಅದಾದ್ಮೇಲೆ ನೆಕ್ಸ್ಟ್ ಎಲ್ಲ ಆದ್ಮೇಲೆ ಒಂದು ಫ್ರೆಶ್ ಆಗಿ ಜ್ಯೂಸ್ ಬೇಕು ಅಂದ್ರೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ ಎಲ್ಲ ಜ್ಯೂಸ್ ಸಿಗುತ್ತೆ. ಆಮೇಲೆ ಫ್ರೂಟ್ಸ್, ಹೆಲ್ದಿಯಾಗಿ ಫ್ರೂಟ್ ಸಲಾಡ್ ಎಲ್ಲ ಸಿಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಏನ್ ನೋಡೋದಾದ್ರೆ
Ice cream.
ಫಲೂಡಾ.
ಫಲೂಡಾ, ಐಸ್ ಕ್ರೀಮ್ ಎಲ್ಲ ಸಿಗುತ್ತೆ. ನೀವು ಏನೇನು ಎಲ್ಲಾನು ಒಂದೇ ಕಡೆ ತಿನ್ಬೇಕು ಅಂದ್ರೆ ಜಸ್ಟ್ ಕೆಫೆಗೆ ವಿಸಿಟ್ ಮಾಡಿ.
Just ಜ್ಯೂಸ್ಗೆ ಬನ್ನಿ.
Channarayapatna. Channarayapatna Just Juice Cafe ಅಂದ್ರೆ ಯಾರು ಬೇಕಾದ್ರೂ ತಲುಪ್ತಾರೆ. Yellow mart, yellow mart ಪಕ್ಕ.
ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ.
New stand bus stop opposite.
Yellow mart.
ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ with your friends.
Darshi full ಖುಷಿ. MSc ತುಂಬ ಚೆನ್ನಾಗಿದೆಯಂತೆ ಮ್ಯಾಥಮೆಟಿಕ್ಸ್.
ಹೌದು ಗೈಸ್,
ಹೌದಾ ಗೈಸ್?
ಹೌದು ಗೈಸ್, ಅವಳಿಗೆ ತುಂಬಾ ಇಷ್ಟ ಆಗಿರೋದು ಮ್ಯಾಥ್ಸ್.
ಕೇಕ್ ಕಟಿಂಗ್ ಆದಮೇಲೆ ಫ್ರೆಂಚ್ ಫ್ರೈಸ್ ಮತ್ತು ವೆಜ್ಜಿ ನಟ್ಸ್ ಎರಡನ್ನೂ ತರಿಸಿದ್ರು, ಆರ್ಡರ್ ಮಾಡಿದರು. ಎಲ್ಲರೂ ತಿಂದ್ವಿ, ಚೆನ್ನಾಗಿತ್ತು. ಆಮೇಲೆ ಪನ್ನೀರ್ ಪಿಜ್ಜಾ ಅಂತ ಏನೋ ತರಿಸಿದ್ರು.
ಯಾರಿಗ್ ಬೇಕು? ನಾನು ಜೊತೆಲೇ ಹಿಡಿತೀನಿ.
ಹೌದು, ಒಬ್ಬಳೇ ವಿಡಿಯೋ ಮಾಡಿದ್ದೆ.
ಮೈಲಿ ಬಿಡಿಸ್ತೀನಿ ತಡೀರಿ ಎಲ್ಲರಿಗೂ. ರಿವ್ಯೂಸ್ ಕೊಡಿ ಆಮೇಲೆ. ಏನ್ ಮಾಡ್ತೀವಿ? ಒಂದ್ ನಿಮಿಷ ಬಿಡಿ ಗೈಸ್, ನಾನೇ ತಿನ್ಕೋತೀನಿ.
ರೀ ಇಂಥದೆಯಾ?
ಆಮೇಲೆ ಫೋಟೋ ತಗೊಳ್ಳೋಣ ಅಂತ ಹೋಗ್ತಿದ್ವಿ. ಆವಾಗ ಈ ಛೋಟಾ ಚಾಂಪಿಯನ್ ಸಿಕ್ಕಿದ್ರು. ಸೊ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಮಾತಾಡ್ತೈತಿ ಹುಡುಗ.
ನಲ್ಲಿ ಒಂದು ಪುಟ್ಟ ಮಗು ಇರುವುದು, ಅದು ಇನ್ನೊಂದು ಮಗುವಿನ ಜೊತೆ ಆಟ ಆಡುತ್ತಿರುವುದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡಿ ಗೈಸ್, ಮಗು, ಸರಸ್ವತಿ ಮಗು. ಬಾಯ್ ಹೇಳೋಗೋರ್ಗೆ ಬಾಯ್, ನಾನು ಬರಲ್ಲ. ಇಲ್ಲಿ ಕ್ಯಾಚ್.
ಅಲ್ಲಿ ಹೋಗ್ತಾ ಬಾಯ್ ಬಾಯ್.
ನಾವು ಹೋಯ್ತೀವಿ, ಬಾಯ್.
ನಾವು ಹೋಯ್ತೀವಿ, ಬಾಯ್. ಹೋಗು ಹೋಗು.
ಬಾಯ್, ಬಲೂನ್ ತಗೊಂಡೋಗು.
ಜಸ್ಟ್ ಜ್ಯೂಸ್ ಮುಗೀತು, ಈಗ ಎಲ್ಲೋ ಮಾರ್ಟಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ಸುಮ್ಮನೆ ಕೆಲಸ ಇಲ್ಲ ಗೈಸ್, ಅದಕ್ಕೆ ಹೋಗ್ತಾ ಇದೀವಿ.
ಯಾವ ಇವು ಇವೆಲ್ಲ?
ಬನ್ನಿ, ಏನಿರುತ್ತೆ ಅದು ನೋಡ್ಕೊಂಡ್ ಬರೋಣ ಅಷ್ಟೇ, ಆಯ್ತಾ?
ನೋಡಕ್ ಬರ ನೋಡಕ್ಕೆ ಏನ್ ದುಡ್ಡು ಕೊಡ್ಬೇಕಾಗಿಲ್ವಲ್ಲ. ಏನೇನ್ ಬೇಕು ತಗೊಳ್ಳಿ ಗೈಸ್ ಎಲ್ಲ.
ಏನೇನ್ ಬೇಕು?
ಅನ್ನ ಕೊಡಿಸ್ತಾಳೆ.
ನಾನು ಕೊಡಿಸ್ತೀನಿ, ದುಡ್ಡು ನಿಮ್ದು.
ಚೂಸ್ ಮಾಡ್ತೀನಿ, ದುಡ್ಡು ನಿಮ್ದು. ಮಾಡ್ತಾ ಐತೆ.
ಜಾತ್ರೆ ಐತದ, ಇವು ಮಾಡ್ಕೊಳ್ಳಿ.
3D paints, wow, ಚೆನ್ನಾಗೈತೆ.
ಮಾಮೂಲಿ ಇದ್ದೇ ಬ್ಲ್ಯಾಕ್ ಬ್ಯಾಕ್.
ಇಲ್ಲ, ನಾವು ಕಾಡ್ಬೇಕಲ್ಲ.
ಇಲ್ಲಿಗೆ ಬರ್ಬೇಕಿತ್ತು.
ಇವ ಜಾತ್ರೆ ಕೂಡ.
ಅವ್ರ ಮನೆ ಫೋಟೋ ಹಾಕೋಬೋದಾಗಿತ್ತು.
ಇದು ಹಾಕೋಬೋದು, ಇದು ಚೆನ್ನಾಗಿದೆ.
ಬಸವಣ್ಣ.
Collection is nice guys.
ನಿಜ.
Visit again to Yellow Mart.
ನನ್ನ ತಮ್ಮ ಇಲ್ಲ.
ಇಲ್ಲೆಲ್ಲ ಬಂದಿದ್ವಿ ನಮ್ಮ ಒಂದ್ಸಲಿ. ಚೆನ್ನಾಗೈತೆ, ಬಟ್ ದುಡ್ಡು ಚೆನ್ನಾಗಿರ್ಬೇಕಷ್ಟೆ.
ಅದೇ.
ವಸ್ತುಗಳು ಚೆನ್ನಾಗಿದ್ದಾವೆ, ದುಡ್ಡುಗಳು ಚೆನ್ನಾಗಿರ್ಬೇಕು. ಡೋಲಿ ಡೋಲಿ.
ಫೋಟೋ ಅಂತ ತೆಗಿ ನಿನ್ ಕಡೆ.
ತೆಗಿಯ, ಫೋಟೋ ತೆಗಿಯೋಲ್ಲ.
ಫೋಟೋ ಏನು ಕತೆ ಫೋಟೋ ತಗೊಂಡ್ರೆ.
ಅಲ್ಲೇ ತೆಗಿಯೋದು.
ಡಾಲಿ, ಇದೊಂದು ನಮ್ಮ ಡಾಲು.
ಬೇಡ, ಪ್ಲಾಸ್ಟಿಕ್ ಬೇಕು. ಎಲ್ಲ ಗ್ಲಾಸ್ ಬಂದಿದೆ.
ಹ್ಞೂ, ಕೊಟ್ಟಿದ್ರಲ್ಲ ಇವಾಗ ಅರ್ಧ ಯೂಸ್.
ತಂಗಿಗೆ ಇನ್ನೊಂದು ನಾನು ಆ ಅಣ್ಣ ಇಸ್ಕೊಟ್ಟ.
ಅದು ನೋಡಿ ಎಷ್ಟು ಚೆನ್ನಾಗೈತೆ ಬಾಕ್ಸ್ಲು ತಾಮ್ರದ್ದು. ಏಯ್, ಓಪನ್ ಮಾಡೋ ಒಂದು ತಾಮ್ರದ್ದು ನೋಡೋಣ.
ನಮ್ಮ ಮನೆ ಐತೆ ಕಣವ, 2000 ರೂಪಾಯಿ ಕೊಡ್ತಂದವ್ರೆ.
ಏಯ್, ಒಂದು ಓಪನ್ ಮಾಡೆ ಸಾನು. ಹೊರಗಡೆ ತಾಮ್ರ ಅಥವಾ ಸ್ಟೀಲಾ?
ಕೊಡ್ತೀನಿ ಅಂದ್ರೆ ತಗೊಳಲ್ಲ ತಾಮ್ರ.
ನಮ್ಮ ಮನೆ ಐತೆ.
ಅದ್ರಲ್ಲೇ ನೀರು ಕುಡಿಬೇಕು.
ಕುಡಿಬೇಕು ಆಕ್ಚುಲಿ ಇದ್ರಲ್ಲೇ. ಹೌದು.
ನಮ್ಮ ಅಂಕಲ್ ಕುಡಿಯಕ್ ಮಡಿಕೊಂಡಿತ್ತು ಕಣಕ್ಕ.
ನೋಡಿ ಅನನ್ಯ, ನೆಕ್ಸ್ಟ್ ಟೈಮ್ ಬೇಕಾದ್ರೆ.
ಯಾರು ನೀನು? ಸಿಂಡ್ರಲ್ಲ. ಅವನಿಗೆ ಸರು ಕೊಡ್ತೀರಾ ಗಿಫ್ಟ್? ತೋರ್ಸ.
ಇದೆ. 25 ರುಪೀಸ್.
ಹಾಂ, ತಗೋ.
ಏನಕ್ಕಿವು?
ನಮ್ಮ ಅಜ್ಜಿ ಮನೆಗೆ.
ಓ, ಡಬ್ಬ ಹಾಕಕ್ಕ? ಒಂದೇ ಥರದ ತಗೊಳ್ಳೆ. ಇದು ಚೆನ್ನಾಗಿದೆ.
ಹ್ಞೂ, 30 ರುಪಿ.
ಡಿಫ್ರೆಂಟ್ ಮುಚ್ಚಳ ನೋಡು ಏನು.
ಮತ್ತು ಅನು ಬಿಲ್ ಮಾಡಿಸ್ತಿದ್ದಾರೆ. ನಾನು ದರ್ಶಿ ಬ್ಯಾಗಿ ತಂದು ತೊಗೊಳಕ್ಕೆ ಬಂದ್ವಿ ಈ ಕಡೆ.
ಎಲ್ಲೋ ಮಾರ್ಟಿಗೆ ಹೋಗಿ ನಾಲ್ಕು ಖಾಲಿ ಡಬ್ಬ ತಂದಿದ್ದೀವಿ ಅಷ್ಟೇ. ನಾಲ್ಕು ಜನ ಹೋಗಿ ನಾಲ್ಕು ಖಾಲಿ ಡಬ್ಬ.
ಎಲ್ಲೆಲ್ಲೋ.
ಗಾಯ್ಸ್, ಇವಳು ನನ್ನ ಫ್ರೆಂಡ್ ಸರಸ್ವತಿ, ಇವಳು ದರ್ಶಿನಿ, ಅವಳೇ ನನ್ನ ತಂಗಿ ಅನುಷಾ. ಬರ್ಗವ್ವ, ಬರ್ತಡೇ ಗರ್ಲು ಇವತ್ತಿನ ಬರ್ತ್ಡೇ ಗರ್ಲ್
ಕೋಳಿ ಕೋಳಿ ಕೋಳಿ.
ಕೋಳಿ. ಸೊ ಎಲ್ಲ ಚೆನ್ನಾಗಿತ್ತು, ತಿಂದ್ವಿ. ನನಗೆ ಯಾಕೋ ಪಿಜ್ಜಾ ಓಕೆ ಆಗಲಿಲ್ಲ. ಫಸ್ಟ್ ತಿಂದಿದ್ದ ಎರಡು ಚೆನ್ನಾಗಿತ್ತು. ಇರೋದು ಹೇಳಿದ್ರೆ ಹಿಂಗೆ.
Okay okay.
Okay okay ಏನೋ ತುಂಬ.
ಇವಾಗ ಬಸ್ ಬರುತ್ತೆ, ಇವಳನ್ನ ಕಳಿಸ್ತೀವಿ ಅಲ್ಲ.
ಇವ್ರ ಆಮೇಲೆ ಹೋಯ್ತಾರೆ.
ಹ್ಮ್.
ನೀನ್ ಏನ್ ಹೇಳ್ತಿದ್ಯಾ? ಏನು ಕೇಳ್ತಾ ಇಲ್ಲ.
ಅವಳೆಲ್ಲ ಉಳ್ಕೊಂಡ ಇಲ್ಲ.
ಇಲ್ಲ, ಅವಳು ಬರ್ತಾಳೆ.
ಬಾಯ್ ಅನನ್ಯ.
ಇಲ್ಲ, ನೋಡೇ ಒಂದ್ಸಲಿ ಹಾಸಂದ ಅಂತ.
ಏ, ಇನ್ನೇನು ಆಸಂತೆ ಕಡೆ.
ಹಾಸನ್ ಬೇಕಂತ ಹೋಗಪ್ಪ.
ಯಾರೇ ಇದು?
ಹಾಸನ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಬಿಟ್ಟು ಹಾಸನ್ಗೆ ಹೋಗಲ್ಲ ಅಂದ್ರೆ ಗೊತ್ತಾಗಲ್ವಾ ಗೈಸ್?
ಅಯ್ಯೋ, ಆಯ್ತತ್ತವ.
ಬಾಯ್ ಅನನ್ಯ, ಬಾಯ್.
ಬಸ್ಸೇನೋ ಸಿಕ್ತು, ಆದರೆ ಬಸ್ ಸ್ಟ್ಯಾಂಡಿಗೆ ಬಂದರೆ ಇಲ್ಲಿ ದಾಸರಕೊಪ್ಪಲು ಬಸ್ಸೇ ಇಲ್ಲ. ಸಂಡೇ ಬರಲ್ಲ ಜಾಸ್ತಿ ಅಂತ ಬೇರೆ ಅಂತಿದ್ರು. ಒಂದು 20 ನಿಮಿಷ ನಿಂತಿದ್ದೆ, ಅಷ್ಟೊತ್ತಿಗೆ ಬಸ್ ಬಂತು. ಸೊ ಬಸ್ಸಲ್ಲಿ ಸ್ಟೇಡಿಯಮಲ್ಲಿ ಇಳಿದು ಈಗ ನಟರಾಜ ಸರ್ವೀಸಲ್ಲಿ ಮನೆಗೆ ಹೋಗ್ತಾ ಇದ್ದೀನಿ. ಫೈನಲಿ ಮನೆ ಹತ್ರ ಬಂದೆ. ಬಂದು ನೋಡಿದ್ರೆ ಬಿಲ್ಡಿಂಗಿನ ಎರಡು ಹೆಣ್ಣೈಕ್ಳುಗಳು ಕಸ ಗುಡಿಸ್ತಾವೆ ಇವಾಗ.
Both girls, what are you doing?
ಏನಕ್ರವ ಇವಾಗ ಗುಡಿಸ್ತಾ ಇದ್ದೀರಾ ಅಂದರೆ ಕಸ ಬಂದ್ಬಿಟ್ಟಿದ್ದಾವೆ, ಅವರಮ್ಮ ಬೈಯುತ್ತೆ ಅಂತ ಇಬ್ಬರು ಸೇರ್ಕೊಂಡು ಗೊತ್ತಿಲ್ದಂಗೆ ಗುಡಿಸ್ತಾವ್ರೆ.
ಚೆನ್ನಾಗಿ ಮಾಡ್ತಿದ್ದೀರಿ.
ಸೊ ಫೈನಲಿ ಮನೆಗೆ ಬಂದೆ. ಈಗ ಸ್ವಲ್ಪ ಬರ್ಕೊಳ್ಳೋದಿದೆ. ಸೊ ಇದಾಗಿತ್ತು ಇವತ್ತಿನ ಯೂಟ್ಯೂಬ್ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.